ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Chethan. Welcome back to ABC Kitchen. ABC ಅಂದರೆ ಎನಿಬಡಿ can cook. So ಇವತ್ತಿನ ಸ್ಪೆಷಲ್ ಡಿಶ್ ಏನಂತ ನೋಡೋಣ. ಹಾಗೆ ನಮ್ಮ special guest doctor Mamata Sudhir ಅವರು ಬಂದಿದ್ದಾರೆ. ಬನ್ನಿ welcome ಮಾಡೋಣ. Thank you, ನಮಸ್ಕಾರ.
ನಮಸ್ತೆ ಚೇತನ್, ನಮಸ್ತೆ.
ಇವತ್ತಿನ ಡಿಶ್ ಬಗ್ಗೆ ಹೇಳಿ.
ಇವತ್ತಿನ ಡಿಶ್ಶು ಕಡುಬು, ಸಿಹಿ ಕಡುಬು ಮತ್ತು ಖಾರ ಕಡುಬನ್ನು ಮಾಡಿ ತೋರಿಸ್ತೀನಿ ನಾನು.
ಓಕೆ, ಖಾರ ಕಡುಬು. ಓಕೆ,
ಎಲ್ಲರಿಗೂ ಇದು ಇಷ್ಟವಾದ ಡಿಶ್ಶು. ಗೌರಿ ಗಣಪತಿ ಫೆಸ್ಟಿವಲಲ್ಲಿ ಎಲ್ಲರೂ ಎಲ್ಲರ ಮನೇಲೂ ಈ ಡಿಶ್ನ ಪ್ರಿಪೇರ್ ಮಾಡ್ತಾರೆ, ಖುಷಿಯಾಗಿ ತಿಂತಾರೆ ಮನೆ ಮಂದಿ ಎಲ್ಲ.
ಹೌದು ಹೌದು.
ಸೊ ಆ ಡಿಶ್ನ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಇವತ್ತು.
Thank you ma'am, ನಮ್ಮ ಕಿಚನಿಗೆ ಬಂದಿದ್ದಕ್ಕೆ.
okay ಓಕೆ ಓಕೆ ಫಸ್ಟು ನಾನು ಸಿಹಿ ಕಡುಬು ಮಾಡೋದು ಹೇಗೆ ಅಂತ ಹೇಳ್ತೀನಿ.
ಸೊ ಎಲ್ಲಿಂದ ಶುರು ಮಾಡೋಣ? ಓಕೆ,
ಸೊ ಸಿಹಿ ಕಡುಬಿಗೆ ನಾವು ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ ಅಂದರೆ ಮುಖ್ಯವಾಗಿ ಬೆಲ್ಲ ಮತ್ತು ಹುರುಗಡ್ಲೆ. ಸೊ ಇದನ್ನು ನಾವು ಗ್ರೈಂಡ್ ಮಾಡಿ ಇಟ್ಕೋಬೇಕು.
ಓಕೆ,
ಸೊ ಹುರುಗಡ್ಲೆನ ನಾನು ಅರ್ಧ ಬೌಲ್ ತೊಗೊಂಡಿದ್ದೀನಿ, ಬೆಲ್ಲನ ಒಂದು ಬೌಲ್ ಫುಲ್ಲು.
ಓಕೆ,
ಬಟ್ ಸ್ವೀಟ್ ಬೇಕು ಅಂತ ಇಷ್ಟಪಡೋರು ಇದನ್ನು ಅರ್ಧ ಇನ್ನೂ ಹೆಚ್ಚಿಸ್ಕೋಬೋದು.
ಜಾಸ್ತಿ ಮಾಡು.
ಬಿಳಿ ಎಳ್ಳು ತೊಗೋಬೇಕು. ಬಿಳಿ ಎಳ್ಳು ಎಷ್ಟು ಅಂತ ಅಂದರೆ 3 ಸ್ಪೂನ್ಸ್ ತೊಗೊಂಡಿದ್ದೀನಿ ನಾನು ಇದಕ್ಕೆ.
ಓಕೆ,
ಮತ್ತು 1.5 ಸ್ಪೂನ್ಸ್ ಅಥವಾ 1 ಸ್ಪೂನು ಇದು ಗಸಗಸೆ, ಕುಸ್ಕುಸ್, ಅದು ಪಾಪಿ ಸೀಡ್ಸ್ ತೊಗೊಂಡಿದ್ದೀನಿ.
ಗಸಗಸೆ.
ಇದು ಒಂದು ಬೌಲ್ ಕಾಯಿ ತುರಿ ತೊಗೊಂಡಿದ್ದೀವಿ.
ಓಕೆ,
ಮತ್ತು ಅಕ್ಕಿ ಹಸಿಟ್ಟಿದೆ. ಒಂದು ಬೌಲು ಅಕ್ಕಿ ಹಸಿಟ್ಟು ತೊಗೊಂಡ್ರೆ 1.5 ಬೌಲು ನೀರು ಹಾಕಿ ಅದನ್ನು ತೊಳಸ್ಕೊಂಡು ಬಿಸಿ ಮಾಡಿಕೊಂಡು ಮತ್ತು ತುಪ್ಪ ಹೇಳಲಿಲ್ಲ ನಾನು.
ಸರಿ ಸರಿ. ಹಾಂ, ಓಕೆ,
ತುಪ್ಪ is very very important, everybody likes ghee ಅನಿಸುತ್ತೆ.
ಹೌದು
ಸೊ ಎಲ್ಲ ಹಬ್ಬದಲ್ಲಿ ತುಪ್ಪ ಇಲ್ದಲೇ ಕೆಲಸನೇ ಆಗೋದಿಲ್ಲ.
ಹೌದು,
ಕಡುಬುಗಂತೂ ಬೇಕೇ ಬೇಕು, ಸಿಹಿ ಕಡುಬುಗಂತೂ ಬೇಕೇ ಬೇಕು.
ಬೇಕೇ ಬೇಕು.
ಮಕ್ಕಳಿಗಂತೂ ಸಿಹಿ ಕಡುಬು ತುಂಬ ಇಷ್ಟ. ಅದರಲ್ಲೂ ನಾನು ಗಣಪತಿ ಹಬ್ಬದಲ್ಲಿ ಸಿಹಿ ಕಡುಬು ಮಾಡಿದ್ರೆ ಮನೇಲಿ ನಾನು ಬರೀ ನನ್ನ ಮಗನೇ ತಿಂದಾಕ್ಬಿಡ್ತಾನೆ, ಅವನಿಗೆ ಇಷ್ಟವಾದ ಫೇವ್ರೆಟ್ ಡಿಶ್ ಇದು.
ಓಕೆ, ಸೊ
ಸೊ ಇದು ಸಿಹಿ ಕಡುಬಾಯಿತು.
ಓಕೆ ಮ್ಯಾಮ್,
ಖಾರದ ಕಡುಬಕ್ಕೆ ಬಂದರೆ ಸೊ ಇದರಲ್ಲಿ ಕಡಲೆಬೇಳೆ ಒಂದು ಬೌಲ್ ತೊಗೊಂಡಿದ್ದೀನಿ. ಇದನ್ನು ಸೋಕ್ ಮಾಡಿ ಚೆನ್ನಾಗಿ ನೀರು ಡ್ರೈ ಮಾಡಿ ಇಳಿಸಿ ಇದನ್ನು ತೊಗೊಂಡಿರೋದು ಒಂದು ಬೌಲು.
ಡ್ರೈ ಮಾಡಿಟ್ಟಿರೋದು
ಸೊ ಸಮ ಪ್ರಮಾಣದಲ್ಲಿ ಹೆಸರುಬೇಳೆ ಸೋಕ್ ಮಾಡಿ ಡ್ರೈ ಮಾಡ್ಕೋಬೇಕು.
ಮಾಡ್ಕೋಬೇಕು.
ಆಮೇಲೆ ಒಂದು ಬೌಲ್ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ತುಂಬ ಒಳ್ಳೆಯದು. ಸೊ ಇದು ಫೈಬರ್ ಕಂಟೆಂಟು ಮತ್ತು ಇದು ಬಾಣಂತಿಯರಿಗೆ ಇದರಲ್ಲಿ ಸಬ್ಸಿಗೆ ಸೊಪ್ಪಲ್ಲಿ ಡಿಶಸ್ ಮಾಡ್ತಾರೆ, ಅದು ತುಂಬ ಹೆಲ್ಪ್ ಆಗುತ್ತೆ ಫೀಡಿಂಗ್ ಮಿಲ್ಕ್ ಪ್ರೊಡಕ್ಷನ್ಗೆ.
ಹೌದು
ಇದು ಒಂದು ಬೌಲು ಈರುಳ್ಳಿನ ಹಚ್ಚಿಟ್ಕೊಂಡಿರೋದು ಸಣ್ಣದಾಗಿ.
ಈರುಳ್ಳಿ
ಮತ್ತು 1 ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಪಲ್ಸಸ್ಸು ಯೂಸ್ ಮಾಡ್ತಾಯಿದ್ದೀನಿ ಇದರಲ್ಲಿ. ಹಸಿರು ಮೆಣಸಿನ್ಕಾಯಿ ಒಂದು 4-5 ಹಸಿರು ಮೆಣಸಿನ್ಕಾಯಿ, ಶುಂಠಿ ತೊಗೊಂಡಿದ್ದೀನಿ. ಶುಂಠಿನ ಚೆನ್ನಾಗಿ ಇದ್ರ ಜೊತೆನೇ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಹಾಕ್ಕೋಬೋದು.
ಗ್ರೈಂಡ್ ಮಾಡಬೇಕು. ಓಕೆ, ಸರಿ.
ಒಂದು ಪಿಂಚ್ ತೊಗೊಂಡ್ರೆ ಸಾಕು ಇದನ್ನು ಶುಂಠಿನ.
ಓಕೆ,
ಸೊ ಇಷ್ಟು ಫಾರ್ ಖಾರ ಕಡುಬು.
ಮತ್ತು ಸಿಹಿ ಕಡುಬು ಹೇಳಿದ್ನಲ್ಲ ನಾನು, ಅದು ಗಣಪತಿಗೆ ತುಂಬ ಫೇವ್ರೇಟ್. ಇದು 5 ಇಂಗ್ರೀಡಿಯೆಂಟ್ಸ್ ಪಂಚ ಅಂತ ಹೇಳ್ತೀವಲ್ಲ ನಾವು.
ಓಕೆ. ಹಾಂ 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 ಹಾಂ, ಸರಿ ಮ್ಯಾಮ್.
ಸೊ ಗಸಗಸೆ, ಎಳ್ಳು, ಬೆಲ್ಲ, ಹುರುಗಡ್ಲೆ, ಕಾಯಿ.
ಕಾಯಿ.
ಸೊ 2 ಮೋದಕನೂ ಮಾಡ್ತಾರೆ ಇದರಲ್ಲಿ ಆ್ಯಕ್ಚುಲಿ.
ಸೊ ಇವಾಗ 3 ಬೌಲು ವಾಟರ್ ಹಾಕಿದ್ದೀರಲ್ಲ?
ವಾಟ್ರ್ ಹಾಕಿದ್ದೀನಿ.
ಓಕೆ,
ಇದಕ್ಕೆ ಸ್ವಲ್ಪ ಸಾಲ್ಟ್ ಒಂಚೂರು ಹಾಕ್ತೀನಿ, ಇದು ತೊಗೊಳ್ಳಿ, ಹಾಕ್ತೀನಿ.
ಸರಿ.
ತುಪ್ಪ ಹಾಕಿರ್ತೀನಿ.
ಸ್ವಲ್ಪ ಗಂಜಿ ಥರ ಮಾಡ್ಕೋಬೇಕಲ್ಲ?
ಗಂಜಿ ಥರ ಮಾಡ್ಕೋಬೇಕು. ಸೊ ಈಗ ನಾವು 3 ಬೌಲ್ ನೀರು ಹಾಕಿದ್ದೀವಿ ಇದಕ್ಕೆ.
ಹ್ಞೂ.
1.5 ಬೌಲು ಅಕ್ಕಿ ಹಸಿಟ್ಟು ತೊಗೋಬೇಕಾಗತ್ತೆ.
ಓಕೆ.
ಈ ಅಕ್ಕಿ ಹಸಿಟ್ಟು ವಿಶೇಷತೆ ಏನು ಅಂದರೆ, ಇದನ್ನು ನಾವು ಅಕ್ಕಿನ ತೊಳೆದುಬಿಟ್ಟು ನೆರಳಲ್ಲಿ ಒಣ ಹಾಕಿ, ಸೋರಿಸ್ಬಿಟ್ಟು ಒಣ ಹಾಕಿ ಆಮೇಲೆ ಮಿಲ್ ಮಾಡಿಸಿರೋಂಥ ಅಕ್ಕಿ.
ಹ್ಞೂ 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 ಮಿಲ್ ಮಾಡಿಸಿರೋದು.
ಏಕೆಂದರೆ ಇದನ್ನು ಯೂಸ್ ಮಾಡೋದ್ರಿಂದ ನಾವು ಕಡುಬು ಮಾಡಬೇಕಾದ್ರೆ ನಾವು ಹಾಳೆ ಹಾಕ್ತೀವಲ್ಲ, ಅದು ಬ್ರೇಕ್ ಆಗಲ್ಲ ನಾವು ಮಾಡೋದು, ಅಂದರೆ ಚೆನ್ನಾಗಿರುತ್ತೆ ಅಂತ, ಸಾಫ್ಟಾಗೂ ಬರುತ್ತೆ ಅಂತ.
ಹ್ಞೂ. ಓಕೆ. ಹ್ಞೂ. ಮತ್ತು ಸಾಫ್ಟಾಗೂ ಬರುತ್ತೆ. ಹೌದು.
ಸೊ ಇನ್ನೊಂದು ಬೇಕಾದರೆ ಹೇಳ್ಕೊಡ್ತೀನಿ. ಇದು ಬೇಯಿಸಾದಮೇಲೆ ಇದು ನಾದ್ಬಿಟ್ಟು ನಾವು ಉಂಡೆ ಮಾಡ್ತೀವಲ್ಲ, ಅದಕ್ಕಿಂತ ಮುಂಚೆ ನೀವು ಅಂಗಡಿಯಿಂದ ಹಸಿಟ್ಟು ತರೋದಾದರೆ ಇದನ್ನು ಇದು ಉಂಡೆ ಮಾಡಿಬಿಟ್ಟು ಮತ್ತೆ ಸ್ಟೀಮಲ್ಲೇ ಬೇಯಿಸ್ಬೋದು.
ಹ್ಞೂ ಹ್ಞೂ. ಓಕೆ.
ಮತ್ತೆ ಸ್ಟೀಮಲ್ಲಿ ಬೇಯಿಸಿ ಆಮೇಲೆ ಉಂಡೆ ಮಾಡ್ಕೊಂಡು ಮಾಡಿದ್ರೆ ಬ್ರೇಕ್ ಆಗಲ್ಲ.
ಹ್ಞೂ. ಓಕೆ, ಯೂಸ್ ಮಾಡ್ಬೋದು.
ಯಾವ ಹಸಿಟ್ಟು ಬೇಕಾದರೂ ಯೂಸ್ ಮಾಡ್ಬೋದು.
ಸೊ ಕುದೀತಾ ಇದೆ.
ಸೊ ಕುದೀತಾ ಇರೋದ್ರಿಂದ ಇದರಲ್ಲಿ 1.5 ಕಪ್ಪು ಹಸಿಟ್ಟು ತೊಗೊಳ್ಳೋಣ.
ಓಕೆ. ಸೊ ನಾರ್ಮಲಾಗಿ ಮುದ್ದೆ ಹೇಗೆ ಮಾಡ್ತಾರೆ ಆ ಥರ.
ಮುದ್ದೆ ಹೇಗೆ ಮಾಡ್ತಾರೆ ಆ ಥರ ಮಾಡ್ಕೋಬೋದು.
ಓಕೆ
ಮತ್ತು ಸ್ವಲ್ಪ ಹೀಗೆ ಬೇಯಲಿ.
ಓಕೆ
ಸೊ ಈ ರೀತಿ ಇರಲಿ. ಅದು ಕುದೀತಾ ಕುದೀತಾ ಮೇಲೆ ನೀರು ಅದ್ರ ಮೇಲೆ ಬಂದು ಅದು ಅಲ್ಲಿ ಬೇಯುತ್ತೆ.
ಓಕೆ.
ಆಮೇಲೆ ನಾವು ತೊಳಸ್ದಾಗ ಗಂಟಾಗಲ್ಲ ಅದು. ಇದೆಲ್ಲ ಟಿಪ್ಸು ಆ್ಯಕ್ಚುಲಿ ನಮ್ಮ ಅಮ್ಮನಿಂದ ನಾನು ಕಲ್ತಿರೋಂಥದ್ದು.
ಸೊ ಆ ಟಿಪ್ಸು ನಮ್ಮ ವೀಕ್ಷಕರಿಗೆಲ್ಲ ನೀವು ಕೊಡ್ತಾ ಇದ್ದೀರಾ.
ಯೂಸ್ ಆಗುತ್ತೆ.
<laughs>
ಆ್ಯಕ್ಚುಲಿ ನಾನು ಓದಬೇಕಾದ್ರೆ ಏನೂ ಕೆಲಸ ಮಾಡ್ತಿರ್ಲಿಲ್ಲ, ಮನೇಲಿ ಏನೋ ಅಡುಗೆ ತಿಂಡಿ ಎಲ್ಲ ಅಮ್ಮನೇ ಮಾಡ್ತಾಯಿದ್ರು.
ಓಕೆ. ಹ್ಞೂ.
ಮದುವೆ ಆಗಿ ನಾನು ಇಲ್ಲಿಗೆ ಬಂದಾಗ ನಮ್ಮ ಅತ್ತೆನೂ ಮಾಡೋದು, ಮತ್ತು ಅವ್ರು ಮಾಡೋದು ನೋಡಿ ಕಲ್ತ್ಕೊಂಡಿದ್ದು ಸುಮಾರಿದೆ.
ಓಕೆ. ಹ್ಞೂ. ಓಕೆ
ಸೊ ಅದರಲ್ಲೂ ಇದೊಂದು ಸಿಹಿ ಕಡುಬೊಂದು. ಖಾರ ಕಡುಬು ನಮ್ಮ ತಾಯಿ ತುಂಬ ಮಾಡ್ತಾಯಿದ್ರು ಅಲ್ಲಿ ಗಣಪತಿ ಹಬ್ಬದಲ್ಲಿ.
ಓಕೆ.
ಸೊ
ಸೊ ಅತ್ತೆಯಿಂದ ಒಂದು ಡಿಶ್ಶು, ಅಮ್ಮನಿಂದ ಒಂದು ಡಿಶ್ಶು, ಎರಡನ್ನೂ ಸೇರಿಸಿ ಇಲ್ಲಿ ಮಾಡ್ತಾ ಇದ್ದೀರಾ.
ಡಿಶ್ಶು, ಅಮ್ಮನಿಂದ ಒಂದು ಡಿಶ್ ಮಾಡ್ತಾಯಿದ್ದೀನಿ. ಸೊ ಈ ಚಾನ್ಸ್ನ ಕೊಟ್ಟಿದ್ದಕ್ಕೆ ನಿಮಗೂ ಮತ್ತು ನನ್ನ ಫ್ರೆಂಡ್ ವೀಣಾಗೂ ಧನ್ಯವಾದಗಳು. ನಮ್ಮ ಅತ್ತೆ ಹೆಸರು ಮೀನಾ ಅಂತ, ಅವರು ಇಲ್ಲಿ ತೊಳಲಲ್ಲಿದ್ದಾರೆ ಅವರು.
ಓಕೆ
ನಮ್ಮ ತಾಯಿ ಹೆಸರು ಸುಧಾ ಅಂತ, ಅವರು ತುಮಕೂರಲ್ಲಿದ್ದಾರೆ.
ಓಕೆ, ಇಬ್ಬರಿಗೂ thank you.
ನೀವು ಕಲಿಸ್ಕೊಟ್ಟಿದ್ದ ಒಂದು ಡಿಶ್ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಹೆಲ್ಪ್ ಆಗ್ತಾ ಇದೆ.
ಒಂದು ಇಬ್ಬರು ಮೂರು ಜನಕ್ಕೆ ಮಾಡೋ ಅಷ್ಟು ಕೆಪಾಸಿಟಿ ನಾನು ಕಲ್ತ್ಕೊಂಡಿದ್ದೀನಿ.
ಮಾಡ್ಕೊಂಡಿದ್ದೆ.
ಯಾಕೆಂದರೆ ಅಡುಗೆ, ಕುಕ್ಕಿಂಗು, ಸ್ವಿಮ್ಮಿಂಗು, ಡ್ರೈವಿಂಗು ಈ ಮೂರು ಎಲ್ಲರೂ ಕಲ್ತ್ಕೊಂಡಿರಬೇಕಂತಹ ವಿದ್ಯೆಗಳು. ಗಂಡು ಹೆಣ್ಣು ಅನ್ನೋ ಒಂದು ಇದಿಲ್ಲ, ಎಲ್ಲರೂ ಗಂಡು ಆಗಲಿ ಹೆಣ್ಣಾಗಲಿ ಈ ಮೂರು ವಿದ್ಯೆನ ಕಲ್ತಿದ್ರೆ ನೀವು ಎಲ್ಲಿ ಬೇಕಾದರೂ ಬದುಕ್ಬೋದು.
ಇಲ್ಲ, ಹೌದು, ಖಂಡಿತ ಮೇಡಮ್.
ಸೊ ಈ ರೀತಿ ಮಾಡಿಕೊಂಡ್ರೆ ನೋಡಿ, ಈಗ ಏನೂ ಅಷ್ಟು ಗಂಟಾಗಿಲ್ಲ, ನೀವೇ ನೋಡ್ತಾ ಇದ್ದೀರಲ್ಲ.
ಹ್ಞೂ ಹ್ಞೂ
ಸೊ ಈ ರೀತಿ ನೀವು ಮಾಡಿಕೊಂಡ್ರೆ ನೋಡಿ ಗಂಟು ಯಾವುದು ಬಂದಿಲ್ಲ.
ಹ್ಞೂ
ಇದನ್ನು ಸ್ವಲ್ಪ ಆರಕ್ಕೆ ಬಿಡೋಣ.
ಓಕೆ. ನಾವಿವಾಗ ಸ್ವೀಟ್ ಕಡುಬಿಗೆ ಮತ್ತು ಖಾರ ಕಡುಬಿಗೆ ಏನೆಲ್ಲ ಗ್ರೈಂಡ್ ಮಾಡ್ಕೋಬೇಕು ಅದನ್ನು ರೆಡಿ ಮಾಡ್ಕೋತೀವಿ.
ಸ್ವೀಟ್ ಕಡುಬುಗೆ ನಾವು ಇದನ್ನು ಹುರುಗಡ್ಲೆ ಮತ್ತು ಬೆಲ್ಲನ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ,
ತುಂಬ ಚೆನ್ನಾಗಿ ಡ್ರೈ ಆಗಿದೆ ನೋಡಿ, ನೆನೆಸಿರೋದು.
ಓಕೆ.
2 ಅವರ್ಸ್ ನೆಂದಿದ್ರೆ ಸಾಕು ಏನು.
ತೋರಿಸಿರ್ಬೇಕು. ಓಕೆ.
ಸೊ ಈಗ ನಾವು ಹುರುಗಡ್ಲೆ ಮತ್ತು ಬೆಲ್ಲನ ಗ್ರೈಂಡ್ ಮಾಡಿ ಇಟ್ಕೊಂಡ್ವಿ.
ಗ್ರೈಂಡ್ ಮಾಡಿ
ಗಸಗಸೆ ಮತ್ತು ಎಳ್ಳನ್ನ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಿದು.
ಮಿಕ್ಸ್ ಮಾಡ್ಕೋಬೋದು.
ಮಿಕ್ಸ್ ಮಾಡೋಣ ಇದಕ್ಕೆ. ಸೊ ಈಗ 4 ಥರ ಆಯಿತು. ಜೊತೆಗೆ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ನೀವು ಕೊಬ್ಬರಿ ಬೇಕಾದರೂ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಬೋದು.
ಸೊ ಈಗ ಫ್ರೆಶ್ಶಾಗಿ ನೀವು ಕಾಯಿ ತುರಿ ಹಾಕ್ಕೊಂಡು ಪ್ರಿಪೇರ್ ಮಾಡಿಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನಾವು ಕಡಲೆಬೇಳೆ, ಹೆಸರುಬೇಳೆ ಮತ್ತು 1 ಸ್ಪೂನ್ ಉದ್ದಿನಬೇಳೆನ ಮಿಕ್ಸಿ ಮಾಡಿದ್ವಿ. ತುಂಬ ನುಣ್ಣಗೆ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪನಾಗಿ ಮಿಕ್ಸಿ ಮಾಡ್ಕೋಬೇಕು.
ಓಕೆ.
ಇದಕ್ಕೆ ನಾನು ಹೇಳ್ದಂಗೆ 1 ಬೌಲು ಸಬ್ಸಿಗೆ ಸೊಪ್ಪು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ. ಮತ್ತು 1 ಬೌಲ್ ಆಫ್ ಆನಿಯನ್, ಫೈನ್ ಚಾಪ್ ಮಾಡಿರೋದು ಆನಿಯನ್ನು. ಆಮೇಲೆ 1 ಬೌಲು ಕಾಯಿ ತುರಿ ಹಾಕ್ಕೊಳ್ಳೋಣ.
ಕಾಯ್ತು.
ಹಾಂ, ಮತ್ತು ಜಿಂಜರ್ನ ಫೈನ್ ಚಾಪ್ ಮಾಡಿದ್ದೀರಾ ನೀವು, ಸೊ ಅದನ್ನು ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿ ಚಾಪ್ ಮಾಡಿದ್ದೀರಾ, ನನಗೂ ಇಷ್ಟು ಚೆನ್ನಾಗಿ ಬರಲ್ಲ ಚಾಪ್ ಮಾಡೋಕ್ಕೆ.
ಓಕೆ ಓಕೆ.
ಸೊ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡ್ಕೊಳ್ಳೋಣ.
ಹ್ಞೂ
ಯಾಕೆಂದರೆ ಈಗಲೇ ಉಪ್ಪು ಮತ್ತು ಸೋಡಾ ಹಾಕಿಬಿಟ್ರೆ ನೀರು ಬಿಟ್ಬಿಡುತ್ತೆ.
ಹಾಂ, ಸರಿ.
ನಾವು ಯಾವಾಗ ಅದನ್ನು ರೆಡಿ ಮಾಡಿಕೊಂಡು ತುಂಬಬೇಕಾದ್ರೆ ಉಪ್ಪು ಮತ್ತು ಸೋಡಾ ಹಾಕ್ಕೋಬೇಕು.
ಓಕೆ. ಸೋಡಾ ಹಾಕೋಣ ಅದು ಮತ್ತು.
ಸೋಡಾ ಏನಕ್ಕೆ ಹಾಕಬೇಕು ಅಂದರೆ ಸ್ವಲ್ಪ ಚಿಟಕಿ ಸೋಡಾ ಹಾಕಿದ್ರೆ ಸಾಕು, ಸಾಫ್ಟಾಗಿ ಬೇಯುತ್ತೆ ಅಂತ.
ಓಕೆ.
ಇಲ್ಲಾಂದರೆ ವಿತೌಟ್ ಸೋಡಾ ನಾವು ಸಾಲ್ಟ್ ಹಾಕಿ ಬೇಯಿಸಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ ಅದು.
ಹ್ಞೂ ಹ್ಞೂ
ಸೋಡಾ ಹಾಕಿದ್ರೆ ಸ್ವಲ್ಪ ಹಾಕಿ, ತುಂಬ ಹಾಕೋದು ಬೇಡ, ಚಿಟಿಕೆ ಹಾಕ್ಬಿಟ್ಟು ಬೇಯಿಸಿದ್ರೆ ಸಾಫ್ಟ್ ಇರುತ್ತೆ ಸ್ಟಫು.
ಸರಿ.
ಮತ್ತು ಇದಕ್ಕೆ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಇದನ್ನು ಮಾಡಿರೋಂತಹ ಹಿಟ್ಟನ್ನ ಹಾಕ್ಕೊಳ್ಳೋಣ.
ಓಕೆ. ಹ್ಞೂ
ನೋಡಿ, ಈ ರೀತಿ ಉಂಡೆ ಮಾಡ್ಕೋಬೇಕು.
ಸ್ವಲ್ಪ ಲೆಂತಿ ಪ್ರೊಸೀಜರ್ ಅಂತ ಅನ್ನಿಸ್ಬೋದು, ಬಟ್ ನಿಮಗೆ ರುಚಿ ರುಚಿಯಾದ ಅಡುಗೆ ತಿನ್ನಬೇಕು ಅಂತಂದರೆ ನೀವು ಒಂದು ಸ್ವಲ್ಪ ಎಫರ್ಟ್ ಹಾಕಬೇಕು.
ಬಾಯಿ ರುಚಿ ಸ್ವಲ್ಪ ಕಷ್ಟಪಡಬೇಕಾಗತ್ತೆ.
ಹೌದು,
ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದೊಂದು ಗಾದೆ ಕೇಳಿದ್ದೀರಾ.
ತುಂಬ ಚೆನ್ನಾಗಿ ಹೇಳಿದ್ರಿ.
ಈಗ ನಾವು ಪ್ರೆಸ್ಸಿಂಗ್ ಮಿಷಿನ್ ತೊಗೋಬೋದು.
ಓಕೆ,
ಸೊ ಈಸಿ ಆಗುತ್ತೆ ಬೇಗ. ಸೊ ಈ ರೀತಿ ಎರಡು ಹಾಳೆ ಮಾಡ್ಕೊಂಡಿದ್ದೀನಿ. ಸೊ ಟ್ರಾನ್ಸ್ಪರೆಂಟ್ ಹಾಳೆ ಇದ್ದರೆ ಒಳ್ಳೆಯದು. ಸೊ ಇದಕ್ಕೆ ನಾವು ಒಂಚೂರು ಹೌದು, ಎಷ್ಟು ನಾವು ಅರ್ದಿದ್ದೀವಿ ಮತ್ತು ಸ್ಟಫ್ ಮಾಡಿ ನಾವು ಹೀಗೆ ಪ್ರೆಸ್ ಮಾಡ್ಬೋದು.
ಅವಾಗ ಅಟ್ಲೀಸ್ಟ್ ನಮಗೆ ಗೊತ್ತಾಗತ್ತೆ ಏನು ಆಗಿದೆ ಅಂತ. ಓಕೆ.
ಕೆಲವರು ತೆಗೆದುಬಿಟ್ಟು ಅದಕ್ಕೆ ಸ್ಟಫ್ ಮಾಡಿ ಹಿಂಗೆ ಹಾಕಿದ್ರೆ ಅದು ಒಡ್ಕೊಳ್ಳುತ್ತೆ ಮತ್ತು ಬ್ರೇಕ್ ಆಗುತ್ತೆ, ಸರಿ ಹೋಗಲ್ಲ.
ಓಕೆ.
ಸೊ ಸ್ವಲ್ಪ ನೀವು ಕೈ ಒಂಚೂರು ಎಣ್ಣೆ ಮಾಡ್ಕೊಳ್ಳಿ, ಮತ್ತು ಇದಕ್ಕೂ ಒಂಚೂರು ಎಣ್ಣೆ ಹಾಕಿ, ಈ ಪಾರ್ಟ್ಗೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾವು ಪ್ರೆಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ತುಂಬ ಪ್ರೆಷರ್ ಬಿಡಬೇಡಿ. ಈ ರೀತಿ ಬಂದಿದೆ. ಓಕೆ, ಈ ರೀತಿಯಾಗಿ ಸ್ಟಫ್ನ ತುಂಬೋದು.
ಸೊ ಕ್ವಾಂಟಿಟಿ ನೀವು ನೋಡಿಕೊಂಡು.
ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕು. ನೀವು ತುಂಬ ದೊಡ್ಡದು ಅರ್ದಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈ ಹಾಳೆ ಅಂದರೆ ಇದು ಅಕ್ಕಿದು ನೀವು ಪ್ರೆಸ್ ಮಾಡಿರೋದು ಚಿಕ್ಕದಾದರೆ ಚಿಕ್ಕದು ಹಾಕೋಬೋದು.
ಓಕೆ,
ನಿಮಗೆ ಎಷ್ಟು ಸೈಜ್ ಬೇಕಾದರೂ ಹಾಕೋಬೋದು. ನಾನಿನ್ನೂ ಒಂಚೂರು ಹಾಕೋಬೋದು ಇದಕ್ಕೆ.
ಬಟ್ ಪ್ರೆಸ್ ಮಾಡೋದಕ್ಕೆ ಸ್ವಲ್ಪ ನೀಟಾಗಿ ಜಾಗ ಸಫಿಷಿಯೆಂಟಾಗಿ ಇರಬೇಕು.
ಸೊ ನಾನು ಪ್ರೆಸ್ಸಿಂಗ್ ಇದೊಂದು ನಿಮಗೆ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ.
ಓಕೆ.
ಸೊ ಹೀಗೆ ಪ್ರೆಸ್ ಮಾಡಿ ನೀವು ಹೀಗೆ ಪ್ರೆಸ್ ಮಾಡ್ಕೋಬೋದು ಕೈಯಲ್ಲೇ.
ಓ okay.
Okay, so this is very easy ನಿಮಗೆ.
ಹ್ಞೂ
ಸ್ವಲ್ಪ ಎಲ್ಲ ಕಡೆಯೂ ಪ್ರೆಸ್ ಮಾಡ್ಕೋಬೇಕು. ಆದರೆ ಖಾರದ ಕಡುಬಿಗೆ ಈ ಕಡೆ ಈ ಕಡೆ ಸೈಡ್ ಸ್ವಲ್ಪ ಬಿಡಬೇಕು.
ಹ್ಞೂ
ಆ ಖಾರದಕ್ಕೆ ಹೇಳಿದ್ನಲ್ಲ, ಬೇಳೆ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಬೇಯಬೇಕಾಗತ್ತೆ.
ಓಕೆ. ಹಾಂ, ಆ ಸ್ಟೀಮ್ ಅದ್ರೊಳಗಡೆ ಹೋಗಬೇಕು.
ಸೊ ಅದು ಸ್ವಲ್ಪ ಇದಕ್ಕೆ ನಾವು ಒಂದು 3-4 ಮಿನಿಟ್ಸ್ ಬೇಯಿಸಿದ್ರೆ ಸಾಕು.
ಓಕೆ.
ಸೊ ಇದು ಈ ರೀತಿಯಾಗಿ ನೋಡಿ.
ಓಕೆ, ಸೂಪರ್ ಆಗಿದೆ.
ಓಕೆ,
ಸೊ ಸಿಹಿ ಕಡುಬು ರೆಡಿಯಾಗಿದೆ. ಮತ್ತು ಪ್ಯಾರಲಲಾಗಿ ಇವಾಗ ಖಾರ ಕಡುಬು ರೆಡಿ ಮಾಡ್ಕೋತಿದ್ದಾರೆ. ಇದನ್ನು ಒಂದು 5 ಮಿನಿಟ್ಸಾ ಸೊ ಸ್ಟೀಮಲ್ಲಿ 3 ಮಿನಿಟ್ಸ್ ಸಾಕಂತೆ.
3 ಮಿನಿಟ್ಸ್ ಆದರೆ ಸಾಕು.
ಸೊ ಅದನ್ನು ಇವಾಗ ಸ್ಟೀಮ್ಗೆ ಮತ್ತೆ ಇಡ್ತಾ ಇದ್ದೀವಿ.
ಸೊ ನಾವು ಮಿಕ್ಸ್ ಮಾಡಬೇಕಾದ್ರೆ ಮಾತ್ರ ಲಾಸ್ಟಲ್ಲಿ ಒಂಚೂರು ಸಾಲ್ಟು ಮತ್ತು ಸ್ವಲ್ಪ ಸೋಡಾ ಆ್ಯಡ್ ಮಾಡಬೇಕು.
ಓಕೆ.
ಮುಂಚೆನೇ ಸಾಲ್ಟು ಸೋಡಾ ಹಾಕಿದ್ರೆ ನೀರು ಬಿಟ್ಕೊಂಡ್ಬಿಡುತ್ತೆ ಅದು.
ಎಷ್ಟು?
ಹಾಂ, ಹಾಕಿ, ಅಷ್ಟು ಬೇಕಾಗುತ್ತೆ. ಹಾಂ, ಒಂಚೂರು ಸೋಡಾ ಹಾಕಿ ಸಾಕು. ಹಾಂ, ಸಾಕು. ಓಕೆ, ಸೊ ಈ ರೀತಿ ಹಾಳೆ ಮಾಡ್ಕೊಂಡ್ವಿ.
ಓಕೆ.
ಇದಕ್ಕೆ ತುಂಬೋಣ. ಹಾಂ,
ಒಂದು ಸ್ವಲ್ಪ ಏನಾದ್ರೂ ಅದಕ್ಕೆ ಸ್ಟಫಿಂಗ್ ಎಡ್ಜಸ್ಸಲ್ಲಿ ಬಂತು ಅಂದರೆ ಅದು ಓಪನ್ ಆಗ್ಬಿಡೋ ಚಾನ್ಸಸ್ ಇರುತ್ತೆ.
ಓಪನ್ ಆಗಿಬಿಡುತ್ತೆ.
ಹೌದು.
ಸೊ ಈ ರೀತಿ ಖಾರದಲ್ಲಿ ಇದು ಮಾಡಿದಾಗ ನಾವು ಸ್ಟಫಿಂಗ್ ನೋಡಿ ಈ ರೀತಿ ಇದರಲ್ಲಿ ಎಡ್ಜಸ್, ಈ ಕಡೆ ಎಡ್ಜಸ್ ಸ್ವಲ್ಪ ಬಿಡಬೇಕು, ಮತ್ತು ಈ ಕಡೆ ಎಡ್ಜು ಸ್ವಲ್ಪ ಬಿಡಬೇಕು.
ಹ್ಞೂ. ಓಕೆ ಓಕೆ. ಹ್ಞೂ
ಸೊ ಬೋತ್ ಎಡ್ಜಸ್ ಸ್ವಲ್ಪ ಗ್ಯಾಪ್ ಬಿಡಬೇಕು, ಏಕೆಂದರೆ ಇದು ಬೇಳೆ ಇರೋದು ಇದರಲ್ಲಿ.
ಹ್ಞೂ ಹ್ಞೂ.
ಸೊ ಇದು ಸ್ವಲ್ಪ ಬೇಯಬೇಕಾಗತ್ತೆ.
ಓಕೆ,
ಸೊ ಸ್ವೀಟ್ಗಿನ್ನ ಇದಕ್ಕೆ ಒಂದು 2-3 ಮಿನಿಟ್ಸ್ ಎಕ್ಸ್ಟ್ರಾ ಬೇಯಿಸೋಣ ಇದಕ್ಕೆ.
ಸರಿ ಮ್ಯಾಮ್.
ನೋಡಿ,
ಇವಾಗ ಖಾರ ಕಡುಬು ರೆಡಿಯಾಗಿದೆ. ನಾವು ಇಲ್ಲಿ ವಿಡಿಯೋಗೋಸ್ಕರ ಅಂತ ಅಂದ್ಬಿಟ್ಟು 4 ಖಾರ ಕಡುಬು, 4 ಸಿಹಿ ಕಡುಬನ್ನ ಮಾಡಿದ್ದೀವಿ.
ಹಾಂ, ಸ್ಟೀಮ್ಗೆ ಬೇಯೋಕ್ಕೆ ಇಡೋಣ.
ಒಂದು 6 ಮಿನಿಟ್ಸಾ ನಾವು
ಹಾಂ, 5 to 6 minutes ಬೇಕು. ಈಗ ಸಿಹಿ ಕಡಬನ್ನ ತೆಗೆದುಬಿಡಿ, ಕೊಡಿ.
ಸಿಹಿ ಕಡುಬನ್ನ ತೆಗೆದುಬಿಡೋಣ.
ಅದರಲ್ಲಿ
ಸೊ ನೋಡಿ ಹೇಗೆ ಇದೆ ಅಂತ ಇದನ್ನು ನೋಡ್ತಾ ಇರಿ.
ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿ.
ಹ್ಞೂ,
ಸೊ ಮಕ್ಕಳಿಗೆ ತುಂಬ ಹೆಲ್ತಿ ಫುಡ್ ಇದು.
ಹೌದು.
ಖಾರದ ಕಡುಬು ಅಷ್ಟೇ ತುಂಬ ಹೆಲ್ತಿ ಫುಡ್ ಅದು. ಸ್ಟೀಮಿಂದ ಬೇಯಿಸಿರ್ತೀವಿ ನಾವು.
ಹ್ಞೂ,
ಕರ್ಜಿಕಾಯಿ ಎಲ್ಲ ಆದರೆ ಎಣ್ಣೆಲಿ ಕರಿತೀವಿ, ಇದಾದರೆ ಎಷ್ಟು ಬೇಕಾದರೂ ತಿನ್ಬೋದು ನಾವು.
ಹೌದು. ಸ್ವಲ್ಪ ಪ್ರಮಾಣದಲ್ಲಿ ತುಪ್ಪ ಯೂಸ್ ಮಾಡಿದ್ದೀವಿ ಬಿಟ್ಟರೆ ಇನ್ಯಾವ ಆಯಿಲು ಇಲ್ಲ.
ಏನೂ ಆಯಿಲ್ ಯೂಸ್ ಮಾಡಿಲ್ಲ ನಾನು.
ಸೊ ಇದೊಂದು 5 ಮಿನಿಟ್ಸ್ ಆಗಿಬಿಡಲಿ, 5-6 ಮಿನಿಟ್ಸ್ ಆಗಲಿ, ಆಮೇಲೆ ಮತ್ತೆ ನಿಮ್ಮ ಮುಂದೆ ಬರ್ತೇವೆ.
ಸೊ ಈಗ ಸಿಹಿ ಕಡುಬು ಮತ್ತು ಖಾರ ಕಡುಬು ರೆಡಿಯಾಗಿದೆ ಚೇತನ್ ಅವರೇ. So ತಗೊಳ್ಳಿ.
Thank you madam.
Okay,
So ಇದು ಪ್ರತಿಯೊಂದು ಪ್ರೊಸೀಜರಲ್ಲಿ ನಾನು ಇನ್ವಾಲ್ವ್ ಆಗಿ ನೋಡಿಕೊಂಡು ಕಲ್ತ್ಕೊಂಡಿದ್ದೀನಿ. ಸೊ ನೀವೂ ಕಲ್ತ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಮನೆಗಳಲ್ಲಿ ಖಂಡಿತ ಟ್ರೈ ಮಾಡಿ. ಯಾರ ಮನೆಗಳಲ್ಲೆಲ್ಲ ಇಲ್ಲಿ ತನಕ ಮಾಡಿಲ್ಲ ಅವರು ಖಂಡಿತ ಟ್ರೈ ಮಾಡಿ, ತುಂಬ ಖುಷಿ ಪಡ್ತೀರಾ ಮತ್ತು ನಿಮ್ಮ ಮನೆಯವರೆಲ್ಲ ಖುಷಿ ಪಡ್ತಾರೆ ಇದನ್ನು ತಿಂದು. ಸೊ ಇವಾಗ ನಾವು ಟೇಸ್ಟ್ ನೋಡೋ ಸಮಯ. ಸೊ ಇದು ಸಿಹಿ ಕಡುಬು.
ಟೇಸ್ಟ್ ನೋಡಿ. ಹ್ಞೂ,
ಸೊ ಫಸ್ಟು ಸಿಹಿಯಿಂದನೇ ಶುರು ಮಾಡ್ತಾಯಿದ್ದೀವಿ. ಅದ್ರ ಮೇಲೆ ಇವಾಗ ತುಪ್ಪ ಬೇರೆ ಹಾಕಿದ್ದಾರೆ ಕೊನೆಯಲ್ಲಿ. ಸೊ ಅದಂತೂ ತುಂಬ ರುಚಿ ಕೊಡ್ತಾ ಇದೆ, ತುಂಬ ಚೆನ್ನಾಗಿದೆ ಸಿಹಿ ಕಡುಬಂತೂ. ಇವಾಗ ಖಾರ ಕಡುಬು ನೋಡೋಣ. ಖಾರ ಕಡುಬಿಗೆ ನಾವು ಒಂದು ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೀವಿ. ಸೊ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ನೀವೂ ಟ್ರೈ ಮಾಡ್ಬೋದು. ಸೊ ಇವಾಗ ಖಾರ ಕಡುಬನ್ನ ಟೇಸ್ಟ್ ನೋಡೋಣ.
ಎರಡರಲ್ಲಿ ಯಾವುದಕ್ಕೆ ಮಾರ್ಕ್ಸ್ ಜಾಸ್ತಿ ಕೊಡ್ಬೋದು ಅಂತಂದರೆ ಎರಡಕ್ಕೂ 100 100 ಕೊಡ್ಬೋದು. ವಿನಾಯಕನಿಗೆ ಇಷ್ಟವಾದ ಅಡುಗೆ ಇದು. ಅದನ್ನು ಮಾಡಿ ನಮ್ಮ ವೀಕ್ಷಕರಿಗೆಲ್ಲ ತೋರಿಸಿದ ತುಂಬ ತುಂಬ thank you. So ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ ನಮ್ಮ ಚಾನಲ್ ಕಡೆಯಿಂದ ಒಂದು small gift.
Thank you, thank you very much.
So thank you madam, thank you.
Thank you, thank you Chetan.
ಹೀಗೆ ಬರ್ತಾ ಇರಿ Madam.